How's your stay in India?
ಚೆನ್ನಾಗಿದೆ.
ಏನು ಇಷ್ಟ ಆಗುತ್ತೆ ಸಿನಿಮಾದಲ್ಲಿ ನೋಡೋರಿಗೆ?
ಹುಡುಗ ತುಂಬ ಇಷ್ಟ ಆಯಿತು.
ಏನು ಇಷ್ಟ ಆಯ್ತು? ಸಾಂಗ್ಸ್ ಇಷ್ಟ ಆಯ್ತಾ ಅಥವಾ ಮೂವಿ ಸ್ಟೋರಿ ಇಷ್ಟ ಆಯ್ತಾ?
ಸ್ಟೋರಿ ಇಷ್ಟ ಆಯಿತು, ಅವನ ಸ್ಟೈಲಿನ ಇಷ್ಟ ಆಯಿತು.
Thank you madam. ಹೆಂಗನ್ಸ್ತು movie?
Super ಆಗಿ ಮಾಡ್ಯಾನ. ಮಗು ಆದ್ರೂ ಚಿಂತೆ ಇಲ್ಲ, ಚೆನ್ನಾಗಿ ಮಾಡ್ಯಾನ, ಇಷ್ಟ ಆಗಿದೆ.
Thank you ಅಮ್ಮ. ಹೆಂಗನ್ಸ್ತು ಮೂವಿ?
ಹುಡುಗ ಸೂಪರ್, ಹಿಂದಿ ಮಾತೆಲ್ಲ ಸೂಪರ್ ಚೆನ್ನಾಗಿ ಮಾಡ್ಯಾನ.
ಹೆಂಗನ್ಸ್ತು?
ನೈಸ್ ಪಿಕ್ಚರ್, ಚೆನ್ನಾಗಿತ್ತು.
ಮೇಡಮ್, ಹೆಂಗಿದೆ?
ಮೂವಿ ಸೂಪರ್ ಆಗಿತ್ತು, ಸಾಂಗ್ಸು ಚೆನ್ನಾಗಿತ್ತು. Kannada, thank you for my hero.
Sir, ಹೇಗಿದೆ ಮೂವಿ?
ಚೆನ್ನಾಗಿತ್ತು ಗುರು, ಸೂಪರ್ ಆಗಿತ್ತು.
ಮೇಡಮ್, ಹೇಗಿದೆ?
ಸೂಪರ್ ಆಗಿತ್ತು.
ಸೂಪರ್ ಆಗಿದೆ. ಚಿಕ್ಕ ಹುಡುಗ ಇಷ್ಟ ಆಯ್ತು ನನಗೆ. ಮೇಡಮ್, ಹೇಗಿತ್ತು ಮೂವಿ?
Very good.
ಏನು ಇಷ್ಟ ಆಗುತ್ತೆ ನೋಡೋರಿಗೆ?
ನೋಡೋರಿಗೆ ಒಳ್ಳೆ ಮೆಸೇಜ್, ಕ್ಯಾಸ್ಟ್ ಬಗ್ಗೆ ಆಗಲಿ ಯಾವುದ್ರ ಬಗ್ಗೆ ಆಗಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಕ್ಯಾಸ್ಟ್ ಅನ್ನೋದು ಅಲ್ದೋಗ್ಬೇಕು, ಒಳ್ಳೆ ಮೆಸೇಜ್. Thank you.
ಚೆನ್ನಾಗಿದೆ, super hero.
Super super, one of the best Kannada movies I have seen. ಅಂದರೆ ಕನ್ನಡ ಮೂವಿನಲ್ಲಿ ಈ ನಡುವೆ ಬಂದಿರೋ ಮೂವಿನಲ್ಲಿ ತುಂಬ ರಿಯಲಿಸ್ಟಿಕ್ ಆಗಿ ತೆಗೆದಿರೋವಂಥ ಮೂವಿ ಇದು. ಅಂದರೆ ಇದರಲ್ಲಿರೋ ಮೆಸೇಜ್ ಬಿಡಿ, it is huge and ತುಂಬ ಸಟ್ಲಾಗಿ ಒಳ್ಳೆ ಒಂಥರ ಏನು ವೈಲೆನ್ಸ್ ಇಲ್ದೇ ಒಂದು ಕ್ಲಾರಿಟಿಯಿಂದ ಕೊಟ್ಟಿರೋದು ಇದು. ಆ ಮೆಸೇಜ್ ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಎಲ್ಲರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಹುಡುಗನ ಎಕ್ಸ್ಪ್ರೆಷನ್ಸ್ ತುಂಬ ಚೆನ್ನಾಗಿದೆ. ಅವನು ಈ ವಯಸ್ಸಿನಲ್ಲಿ ತನ್ನ ಮೊದಲನೇ ಚಿತ್ರದಲ್ಲಿ ಈ ಥರ ಒಂದು ಎಕ್ಸ್ಪ್ರೆಷನ್ ತಂದಿರೋದು it's good that even without any background experience a boy can perform ಅನ್ನೋದಕ್ಕೆ this a fantastic experience. ಅಂದರೆ ಅವನು ಒಂದು ಎರಡು ಎಮೋಷನ್ಸ್ ತೋರಿಸ್ತಾನೆ, ಅದು ತುಂಬ ಚೆನ್ನಾಗಿದೆ. ಅದೇ ಥರ ಪ್ರಕಾಶ್ ಬೆಳವಾಡಿಯವರು ಒಂದು ಎರಡು ಮೂರು ಸೀನಲ್ಲಿ ತುಂಬ ಒಳ್ಳೆ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದಾರೆ. That I like it. And even the ತಾಯಿಗೆ ಇರೋ ಒಂದು ಮಮತೆನ ಎಷ್ಟು ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅಂದರೆ, ಫಸ್ಟ್ ಟೈಮ್ ಏನು ನೋಡಿದಾಗ, that only who doesn't have a mother can understand.
ತುಂಬ ಚೆನ್ನಾಗಿತ್ತು ಮೂವಿ. ಮೂವಿ ತುಂಬ ಚೆನ್ನಾಗಿತ್ತು. From the beginning to the end I enjoyed every bit of it. The cinematography, the acting of little Vedic, the acting of the American actor also, everything was good. And I generally don't like Bollywood and all those movies, but this movie I saw from the beginning to the end and enjoyed every bit of it. I think everybody should see this movie. Madhya Pradesh, the sceneries were beautiful. Our Chikmagalur was nicely covered, and the aerial shots were awesome. A must see for everybody.
Thank you. Thank you. ಹೇಗನ್ಸ್ತು my hero movie?
No, I kept you gripping throughout the movie. So that itself is a litmus test. Wonderful movie. Enjoyed the experience. Great movie.
ಇನ್ನು ಸಿನಿಮಾ ನೋಡದೇ ಇರೋರಿಗೆ ನೀವು ಏನು ಹೇಳ್ತೀರಾ ಕನ್ನಡ ಆಡಿಯನ್ಸ್ಗೆಲ್ಲ?
ಎಲ್ಲರಿಗೂ ನೋಡಬೇಕು. I think it is wonderful movie. Has so much message. It's got a good comedy pace. So I think it's a movie that everyone should watch. I was telling my family was sitting with me that it's one of the best uses of 2 hours. 2 ಗಂಟೆ ಅಲ್ಲಿ so much to learn, so much to enjoy. So I think that's in itself really great thing.
Thank you.
ಚಿಕ್ಕ ಹುಡುಗ ತುಂಬ ಸೂಪರ್ ಆಗಿದೆ, ನೋಡೋಕೆ ತುಂಬ ಇಷ್ಟ, ಇಂಟ್ರೆಸ್ಟ್ ಆಗಿದೆ, ಒಳ್ಳೆ ಸ್ಟೋರಿ.
ಅಮೇರಿಕಲಿಂದ ಅವನು ಚಿಕ್ಕಮಗಳೂರಿಗೆ ಬಂದು ಒಂದು ಸಿಚುವೇಶನ್ ಎಲ್ಲ ಹೇಳಿಕೊಟ್ಟಿದ್ದಾನೆ. ಒಳ್ಳೆ ಸೂಪರ್ ಸೂಪರ್, ಎರಡು ಇಷ್ಟ, ಎರಡು.
ಕತೆ ಇಷ್ಟ ಆಯ್ತಾ? ಏನ್ ಸಾಂಗ್ಸ್ ಇಷ್ಟ ಆಯ್ತಾ?
Place wonderful sir.
Shooting ಭಾರಿ
ಚೆನ್ನಾಗಿದೆ.
Thank you, thank you.
First thing ಅಂತ ಹೇಳಿದ್ರೆ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಇವನ್ ಅವರ ಕೆಲವೊಂದು ಶೂಟಿಂಗ್ಗಳಲ್ಲಿ ಮತ್ತು ಕೆಲವೊಂದು ಇಂಟ್ರಾಕ್ಷನಲ್ಲಿ ಇವನ್ ನಮ್ಮ ಮಗುನೂ ಕೂಡ ಅದರಲ್ಲಿದ್ದಾನೆ. So it was like much awaited movie for us, and we interacted with director sir many times and we are happy. ನಮ್ಮ ಮಗುನೂ ಇಂದು ಇಷ್ಟು ಒಳ್ಳೆ ಮೂವಿನಲ್ಲಿ ಒಂದು ರೋಲ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಇದು ಇಷ್ಟು ದೊಡ್ಡ ದೊಡ್ಡ ಸ್ಕ್ರೀನಲ್ಲಿ ನಮ್ಮ ಮಗನ ನೋಡೋಕೆ ನಮ್ಗೆ ಖುಷಿ ಆಯಿತು. ಮಗು ಜೊತೆ ಎಲ್ಲ ಫೋಟೋ ತಗೊಂಡ್ವಿ. ಮಕ್ಕಳೆಲ್ಲ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೀನಿಯರ್ ಆ್ಯಕ್ಟರ್ಸ್ಗಳು ದತ್ತ ಸರ್ ಅವರು, ದತ್ತಣ್ಣ ಅವರು ಮತ್ತು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಪ್ರಕಾಶ್ ಸರ್ ಅವರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಆ್ಯಂಡ್ ಆ ಮಗುಗೂ ಅಷ್ಟೇ ಆಲ್ the best ಹೇಳ್ತೀನಿ. ಅವನು ಒಳ್ಳೆ ದೊಡ್ಡ ಬಿಗ್ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿ ಅಂತ ಆಲ್ the best ಅಂತ ಹೇಳ್ತೀನಿ. Thank you sir, thanks for the opportunity.
ಇನ್ನು ಯಾರು ಮೂವಿ ನೋಡಿಲ್ಲ ಅಂತಂದ್ರೆ ಮೂವಿ ನೋಡ್ಬೇಕು, ತುಂಬಾ ಚೆನ್ನಾಗಿದೆ.
ಅಂದ್ರೆ ಖಂಡಿತ ಬಂದು ನೋಡಿ. ಎನ್ಕರೇಜ್ ಮಾಡಿ.
ಮತ್ತೆ ಇವಾಗ ಮಕ್ಕಳಿಗೆ ತುಂಬಾ ಒಂಥರ ಚೆನ್ನಾಗಿದೆ ಮೂವಿ. ಯಾರು ನೋಡಿಲ್ಲ ನೀವು ಖಂಡಿತ ಬಂದು ಮೂವಿ ನೋಡ್ಬೇಕು, ತುಂಬಾ ಚೆನ್ನಾಗಿದೆ ಮೂವಿ.
ನೀನು ಆ್ಯಕ್ಟ್ ಮಾಡಿದೆಯಲ್ಲ, ಹೆಂಗನ್ಸ್ತು ಸ್ಕ್ರೀನಲ್ಲಿ?
ತುಂಬಾ ಚೆನ್ನಾಗಿ ಅನಿಸ್ತು. ಮತ್ತೆ ವೇದಿಕ್ ಅಣ್ಣನ ಜೊತೆ ಫೋಟೋ ತೆಗೆಸ್ಕೊಂಡಿರೋದು ನಂಗೆ ತುಂಬಾ ಇಷ್ಟ ಆಯ್ತು. ಅದಕ್ಕೆ ಇನ್ನೊಂದ್ಸತಿ ಆಕ್ಟಿಂಗಿಗೆ ಆಪರ್ಚುನಿಟಿ ಸಿಕ್ಕಿದಾಗ ನಾನೇ ಮತ್ತೆ ಮಾಡಬೇಕು ಅನಿಸ್ತಾ ಇದೆ. Thank you.
ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂದ್ರು ಮೂವಿಯಲ್ಲಿ ನೀನು ಆ್ಯಕ್ಟ್ ಮಾಡಿದ್ದೆ ಅಂತ?
ಚೆನ್ನಾಗಿದೆ ಅಂದರು. ನಾನಿವಾಗ ನನ್ನ ನೇಬರಿಗೆ ಹೋಗಿ ತೋರಿಸ್ಬೇಕು ಆ ಮೂವಿನ, ಇನ್ನೂ ತೋರಿಸಿಲ್ಲ, ತೋರಿಸ್ತೀನಿ.
ಕರ್ಕೊಂಬ ಎಲ್ಲರನ್ನು.
ಆಯಿತು, ಇನ್ನೊಂದ್ಸತಿ ಕರ್ಕೊಂಬರ್ತೀನಿ. ಮತ್ತೆ ತುಂಬ ಖುಷಿ ಪಡ್ತೀನಿ. Thank you.
ಈ ರೀತಿ ಮಾಡಿದರೆ ಮಾತ್ರ ತಲುಪುತ್ತಾ ಏನೋ, ಬಟ್ ಇಮೋಷನಲ್ ಡ್ರಾಮಾ ಸ್ವಲ್ಪ ಕಡಿಮೆ ಮಾಡ್ಬೋದಾಗಿತ್ತು. ಬಟ್ ಭಾಳ ಒಳ್ಳೆ ಮೂವಿ, ತುಂಬ ಇಷ್ಟ ಆಯಿತು.
ಒಳ್ಳೆ ಪ್ರಯತ್ನ, ಭಾಳ ಖುಷಿ ಆಯಿತು ಆ ದೃಷ್ಟಿಯಿಂದ.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ? ಲೈಕ್
ಅಲ್ಲ, ಈ ಥರದ ಥೀಮು ನಮ್ಮ ಸೊಸೈಟಿಗೆ ಬೇಕು. ಇನ್ನೂ ಕೂಡ ನಾವು ಬಹಳ ಹಿಂದಿನ ಕಾಲದಲ್ಲೇ ಇದ್ದಂಗೆ ಇದ್ದೀವಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ಥರ ಮನಮುಟ್ಟುವ ಹಾಗೆ ಮಾಡಬೇಕಂದ್ರೆ ಬಹುಶಃ ಈ ಮಾಧ್ಯಮ ಬಹಳ ಅಗತ್ಯ. ಅದನ್ನು ಉಪಯೋಗ ಮಾಡ್ಕೊಂಡಿದ್ದಾರೆ.
ಇನ್ನೊಂದು ವಿಷಯ ಏನಂದರೆ ಕನ್ನಡದಲ್ಲಿ ಸಬ್ ಟೈಟ್ಲ್ ಹಾಕಬೇಕು. ಎಷ್ಟೋ ಜನರಿಗೆ ಕನ್ನಡ ಅರ್ಥ ಇದೆ, ಇಂಗ್ಲೀಷ್ ಅರ್ಥ ಆಗಲ್ಲ. ಇದು ಹಳ್ಳಿ ಜನರನ್ನ ತಲುಪಬೇಕು. ಹಾಗೆ ಕನ್ನಡ ಸಬ್ ಟೈಟಲ್ ತುಂಬ ಇಂಪಾರ್ಟೆಂಟ್.
ಎಲ್ರಿಗೂ ಇಂಗ್ಲೀಷ್ ಅರ್ಥ ಆಗಲ್ಲ, ಯಾಕೆಂದರೆ ತುಂಬ ಇಂಗ್ಲೀಷ್ ಬರ್ದಿದ್ದವರು ಈ ಮೂವಿಗೆ ಬಂದಿದ್ದು ನೋಡಿದೆ ನಾನು. ಹಾಗಾಗಿ ಏನು ಗೊತ್ತಾ, ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನು ಕನ್ನಡದಲ್ಲಿ ಅಟ್ಲೀಸ್ಟ್ ಸಬ್ ಟೈಟಲ್ ಬೇಕಿತ್ತು.
ನಿಮ್ಗೆ ಏನು ಇಷ್ಟ ಆಯ್ತು ಕತೆ?
ಮೂವಿ ತುಂಬ ಚೆನ್ನಾಗಿದೆ, ಅದರಲ್ಲೇನು ಎರಡು ಮಾತಿಲ್ಲ. ಮೂವಿ ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ, ಎಲ್ಲ ಬಟ್ ಸಬ್ ಟೈಟಲ್ ಕನ್ನಡದಲ್ಲಿ ಬೇಕಿತ್ತು ಮೇಯ್ನ್ ಅದು. ಅಥವಾ ಈಗ ನೀವು ಆ್ಯಡ್ ಮಾಡೋದಾದ್ರೆ ಮಾಡಿದರೂ ಪರವಾಗಿಲ್ಲ.
ಸರ್, ನೀವು ಹಂಗೆ
ಇಲ್ಲ, ಇವ್ರು ಹೇಳಿದ್ದೆ ಸಾಕು. ಮಿಸಸ್ ನಾನೇ ಕರ್ಕೊಂಡು ಬಂದಿದ್ದೆ. ನಾನು ಪ್ರೀಮಿಯರ್ ಶೋ ಬಂದಿದ್ದೆ, ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನನ್ನ ಮಿಸಸ್ಸನ್ನು ಕರ್ಕೊಂಡು ಬಂದಿದ್ದೇನೆ.
ಇಲ್ಲ ಸರ್, ನೋಡಿ, ನಿಮ್ಮ ಡೈರೆಕ್ಟ್ರಿಗೆ ಹೇಳಿ.
ಏನು ಕಾಣುತ್ತೆ, ಏನು ಇಷ್ಟ ಆಗುತ್ತೆ ಅಂತ ಆಡಿಯನ್ಸ್?
ಕತೆ ಚೆನ್ನಾಗಿದೆ, ಸಿಂಪಲ್ ಆಗಿದೆ, ಏನು ಮಸಾಲ ಇಲ್ಲ, ಬೇಡದೇ ಇರೋ ಸೀನ್ಸ್ ಯಾವುದೂ ಇಲ್ಲ. ನಮ್ಗೆ ಎಲ್ಲ ರೀತಿಯಲ್ಲೂ ಇಷ್ಟ ಆಯಿತು.
Super sir. ಆ ಹುಡುಗ ಇಷ್ಟಿದ್ರೆ ಮಾಡಿರೋದ್ರಿಂದ ಒಳ್ಳೆ ಫಿಲಮ್ ಇದೆ, ಒಳ್ಳೆ ಅರ್ಥ ಆಗೋ ಥರ ಇದೆ. ಒಂದು ಫ್ಯಾಮಿಲಿ ಒಳ್ಳೆ ಇದು ಮಾಡ್ಬೋದು. ಆ ಥರ ಹುಡುಗರು ಇನ್ನೂ ಬೆಳಿಬೇಕು ಅಂತ ನಾವು ಬಯಸ್ತೀವಿ.
ಈಗಿನ ಸಮಯದಲ್ಲಿ ಈ ಥರದ ಸಿನಿಮಾದಿಂದ ಏನು ತಗೊಂಡು ಏನು ಇಷ್ಟ ಆಗುತ್ತೆ?
ಒಳ್ಳೆ ಇದು ಇದೆ, ಅರ್ಥ ಮಾಡ್ಕೊಂಡ್ರೆ ಭಾಳ ಇದು ಇದೆ, ಚೆನ್ನಾಗಿದೆ. ನಾವು ತಿಳ್ಕೊಳೋ ಅಂಥದ್ದು ಭಾಳ ಇದೆ.